ಭಾಗ ಎರಡುಕ್ಕೆ ಸ್ವಾಗತ. ಈ ಉದ್ಯಾನವನವು ಉಪ್ಪುನೀರಿನ ಮೊಸಳೆ, ಭಾರತೀಯ ಹೆಬ್ಬಾವು, ಕಪ್ಪು ಐಬಿಸ್, ಕಾಡುಹಂದಿ, ರೀಸಸ್ ಮಂಕಿ, ಚೀತಾ, ಡಾರ್ಟರ್, ನಾಗರಹಾವು, ಮಾನಿಟರ್ ಹಲ್ಲಿಗಳಿಗೆ ನೆಲೆಯಾಗಿದೆ. ಆಲಿವ್ ರಿಡ್ಲಿ ಆಮೆಗಳು ಗಹಿರ್ಮಠ ಮತ್ತು ಇತರ ಹತ್ತಿರದ ಕಡಲತೀರಗಳಲ್ಲಿ ಗೂಡುಕಟ್ಟುತ್ತವೆ. ಭಾರತದಲ್ಲಿ ಅಳಿವಿನಂಚಿನಲ್ಲಿರುವ ಉಪ್ಪುನೀರಿನ ಮೊಸಳೆಗಳ ಅತಿದೊಡ್ಡ ಜನಸಂಖ್ಯೆಯನ್ನು ಭಿಟರ್ ಕನಿಕಾ ರಾಷ್ಟ್ರೀಯ ಉದ್ಯಾನವನವು ಹೊಂದಿದೆ ಮತ್ತು ಜಾಗತಿಕವಾಗಿ ವಿಶಿಷ್ಟವಾಗಿದೆ. ಸುಮಾರು ಒಂದು ಸಾವಿರದ ಆರುನೂರ ಎಪ್ಪತ್ತೊಂದು ಉಪ್ಪುನೀರಿನ ಮೊಸಳೆಗಳು ನದಿಗಳು ಮತ್ತು ತೊರೆಗಳಲ್ಲಿ ವಾಸಿಸುತ್ತವೆ. ಎರಡು ಸಾವಿರದ ಹದಿನಾಲ್ಕು ರ ವಾರ್ಷಿಕ ಸಂತಾನೋತ್ಪತ್ತಿ ಮತ್ತು ಗೂಡುಕಟ್ಟುವ ಅವಧಿಯಲ್ಲಿ ಸುಮಾರು ಮೂರು ಸಾವಿರ ಉಪ್ಪುನೀರಿನ ಮೊಸಳೆಗಳು ಜನಿಸಿದವು. ಎರಡು ಸಾವಿರದ ಆರು ರಲ್ಲಿ, ಗಿನ್ನೆಸ್ ವಿಶ್ವ ದಾಖಲೆಯು ಭಿಟರ್ ಕನಿಕಾ ರಾಷ್ಟ್ರೀಯ ಉದ್ಯಾನವನದಲ್ಲಿ ಏಳು ಒಂದು ಮೀ ಇಪ್ಪತ್ಮೂರು ಅಡಿ ನಾಲ್ಕು ಇಂಚು, ಎರಡು ಸಾವಿರ ಕೆಜಿ, ನಾಲ್ಕು ಸಾವಿರದ ನಾನೂರು ಪೌಂಡ್, ಗಂಡು ಉಪ್ಪುನೀರಿನ ಮೊಸಳೆ ವಾಸಿಸುತ್ತಿದೆ ಎಂಬ ಹಕ್ಕುಗಳನ್ನು ಸ್ವೀಕರಿಸಿತು. ದೊಡ್ಡ ಜೀವಂತ ಮೊಸಳೆಯನ್ನು ಬಲೆಗೆ ಬೀಳಿಸುವ ಮತ್ತು ಅಳತೆ ಮಾಡುವ ತೊಂದರೆಯಿಂದಾಗಿ, ಈ ಆಯಾಮಗಳ ನಿಖರತೆಯನ್ನು ಇನ್ನೂ ಪರಿಶೀಲಿಸಬೇಕಾಗಿದೆ. ಈ ಅವಲೋಕನಗಳು ಮತ್ತು ಅಂದಾಜುಗಳನ್ನು ಪಾರ್ಕ್ನ ಅಧಿಕಾರಿಗಳು ಎರಡು ಸಾವಿರದ ಆರು ರಿಂದ ಎರಡು ಸಾವಿರದ ಹದಿನಾರು ರವರೆಗೆ ಹತ್ತು ವರ್ಷಗಳ ಅವಧಿಯಲ್ಲಿ ಮಾಡಿದ್ದಾರೆ. ಆದಾಗ್ಯೂ, ವೀಕ್ಷಕರ ಕೌಶಲ್ಯವನ್ನು ಲೆಕ್ಕಿಸದೆಯೇ ಅದನ್ನು ಪರಿಶೀಲಿಸಿದ ಟೇಪ್ ಮಾಪನಕ್ಕೆ ಇದನ್ನು ಹೋಲಿಸಲಾಗುವುದಿಲ್ಲ. ಎರಡು ಸಾವಿರದ ಆರು ರಲ್ಲಿ, ಉದ್ಯಾನವನದ ವರದಿಯ ಪ್ರಕಾರ, ಇನ್ನೂರ ಮೂರು ವಯಸ್ಕರು ಇದ್ದರು. ಅದರಲ್ಲಿ ಹದಿನಾರು ಮಂದಿ ನಾಲ್ಕು ಒಂಬತ್ತು ಮೀ ಹದಿನಾರು ಅಡಿ ಒಂದು ಇಂಚು ಗಿಂತ ಹೆಚ್ಚು ಅಳತೆ ಮಾಡಿದ್ದಾರೆ. ಹನ್ನೊಂದು, ಹನ್ನೆರಡು, ಇವುಗಳಲ್ಲಿ ಐದು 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 ರಿಂದ ಆರು ಒಂದು ಮೀ ಹದಿನೆಂಟು ಅಡಿ ಒಂದು ಇಂಚು ಇಪ್ಪತ್ತು ಅಡಿ ಸೊನ್ನೆ ಇಂಚು ಮತ್ತು ಮೂರು ಆರು ಒಂದು ಮೀ ಇಪ್ಪತ್ತು ಅಡಿ ಸೊನ್ನೆ ಇಂಚು, ಹಾಗೆಯೇ ಸತ್ತ ಆರು ಸೊನ್ನೆ ಮೀ ಹತ್ತೊಂಬತ್ತು ಅಡಿ ಎಂಟು ಇಂಚು ಮಾದರಿಯ ಮಾದರಿಯ ಸಂರಕ್ಷಿತ ಅಸ್ಥಿಪಂಜರ ಹಾಗೂ ಐದು ಮೀ ಹದಿನಾರು ಅಡಿ ಐದು ಇಂಚು ಗಿಂತ ಹೆಚ್ಚಿನ ವ್ಯಕ್ತಿಗಳನ್ನು ಅಪರೂಪವೆಂದು ಪರಿಗಣಿಸಲಾಗಿರುವುದರಿಂದ, ಭಿಟರ್ ಕನಿಕಾ ಉದ್ಯಾನವನವು ದೊಡ್ಡ ವ್ಯಕ್ತಿಗಳಿಗೆ ಸೂಕ್ತವಾದ ಆವಾಸಸ್ಥಾನವಾಗಿದೆ. ಇತ್ತೀಚೆಗೆ ಪ್ರಕಟವಾದ ಅಧಿಕೃತ ಉದ್ಯಾನವನದ ವರದಿಯು ವಯಸ್ಕ ಮೊಸಳೆಗಳ ಹೆಚ್ಚಳವನ್ನು ಮುನ್ನೂರ ಎಂಟು ವ್ಯಕ್ತಿಗಳಿಗೆ ತೋರಿಸುತ್ತದೆ. ಹಾಗೆಯೇ, ವರ್ಷಗಳಲ್ಲಿ ಸ್ಥಿರವಾದ ಹೆಚ್ಚಳವನ್ನು ತೋರಿಸುತ್ತದೆ. ಭವಿಷ್ಯದಲ್ಲಿ, ಸಂರಕ್ಷಣಾ ಪ್ರಯತ್ನಗಳು ಫಲ ನೀಡಿದರೆ, ಈ ದೊಡ್ಡ ವ್ಯಕ್ತಿಗಳು ಹೆಚ್ಚು ಸಾಮಾನ್ಯವಾಗಬಹುದು. ಎರಡು ಸಾವಿರದ ಹದಿನಾಲ್ಕು ರ ಸಸ್ತನಿಗಳ ಸಮೀಕ್ಷೆಯ ಪ್ರಕಾರ, ಉದ್ಯಾನವನದ ಅರಣ್ಯ ಮತ್ತು ಜೌಗು ಪ್ರದೇಶಗಳಲ್ಲಿ ಕೈಗೊಳ್ಳಲಾದ ಈ ರೀತಿಯ ಒಂದು ಸಾವಿರದ ಎಂಟುನೂರ ಎಪ್ಪತ್ತೆರಡು ಚುಕ್ಕೆ ಜಿಂಕೆಗಳು ಮತ್ತು ಒಂದು ಸಾವಿರದ ಇನ್ನೂರ ಹದಿಮೂರು ಕಾಡುಹಂದಿಗಳು ಅರಣ್ಯ ಪ್ರದೇಶಗಳನ್ನು ತಮ್ಮ ಮನೆಯಾಗಿ ಮಾಡಿಕೊಂಡಿವೆ. ಇತರ ಸಸ್ತನಿಗಳ ಗಣತಿ ವಿಘಟನೆಯು ಮಂಗಗಳು ಒಂದು ಸಾವಿರದ ಐನೂರ ಇಪ್ಪತ್ತೆರಡು, ನರಿಗಳು ಮುನ್ನೂರ ಐದು, ಸಾಮಾನ್ಯ ಲಾಂಗೂರ್ ಮೂವತ್ತೊಂಬತ್ತು, ನೀರುನಾಯಿ ಮೂವತ್ತೆಂಟು, ಸಾಂಬಾರ್ ಜಿಂಕೆ ಹದಿನೇಳು, ಕಾಡಿನ ಬೆಕ್ಕು ಹನ್ನೊಂದು, ಮುಂಗುಸಿ ಏಳು, ತೋಳ ಏಳು ಮತ್ತು ಮೀನುಗಾರಿಕೆ ಬೆಕ್ಕುಗಳು ಹನ್ನೆರಡು ಕಂಡುಬರುತ್ತದೆ.
ಅವಿಫೌನಾ ಎಂಟು ಮಿಂಚುಳ್ಳಿ ಜಾತಿಗಳನ್ನು ಒಳಗೊಂಡಂತೆ ಮುನ್ನೂರ ಇಪ್ಪತ್ತು ಜಾತಿಗಳನ್ನು ಒಳಗೊಂಡಿದೆ. Asian openbill, cormorants, darters, black ibis ಮತ್ತು ಎಗ್ರೆಟ್ಗಳಂತಹ ಪಕ್ಷಿಗಳು ಉದ್ಯಾನದಲ್ಲಿ ಆಗಾಗ್ಗೆ ಕಂಡುಬರುತ್ತವೆ. ಪ್ರತಿ ವರ್ಷ ಚಳಿಗಾಲಕ್ಕಾಗಿ ವಿದೇಶದಿಂದ ಸುಮಾರು ಒಂದು ಲಕ್ಷದ ಇಪ್ಪತ್ತು ಸಾವಿರ ಚಳಿಗಾಲದ ಪ್ರವಾಸಿಗರು ಮತ್ತು ಭಾರತದ ವಿವಿಧ ಭಾಗಗಳಿಂದ ಎಂಬತ್ತು ಸಾವಿರ ನಿವಾಸಿ ಪಕ್ಷಿಗಳು ಮಳೆಗಾಲದಲ್ಲಿ ಗೂಡುಕಟ್ಟಲು ಆಗಮಿಸುತ್ತವೆ. ಎರಡು ಸಾವಿರದ ಇಪ್ಪತ್ಮೂರು ರಲ್ಲಿ, ನೂರ ಎಪ್ಪತ್ತೊಂಬತ್ತು ಮ್ಯಾಂಗ್ರೋವ್ ಪಿಟ್ಟಾಗಳನ್ನು ದಾಖಲಿಸಲಾಗಿದೆ. ದೈತ್ಯ ಉಪ್ಪುನೀರಿನ ಮೊಸಳೆಯನ್ನು ವೀಕ್ಷಿಸಲು ಇದು ಉತ್ತಮವಾದ ಸ್ಥಳವಾಗಿದೆ. ಕೆಲವು ಮೊಸಳೆಗಳು ಇಪ್ಪತ್ಮೂರು ಅಡಿ ಉದ್ದದವರೆಗೆ ಬೆಳೆಯುತ್ತವೆ. ಜೊತೆಗೆ ಏಷ್ಯನ್ ವಾಟರ್ ಮಾನಿಟರ್ನಂತಹ ಇತರ ಅರೆ ಜಲವಾಸಿ ಸರೀಸೃಪಗಳು ಮತ್ತು ಹಲವಾರು ಹಾವುಗಳು ಇಲ್ಲಿವೆ. ಮಚ್ಚೆಯುಳ್ಳ ಆಕ್ಸಿಸ್, ಚೀತಾ ಮತ್ತು ಯುರೇಷಿಯನ್ ಕಾಡುಹಂದಿಗಳು ಉದ್ಯಾನದಲ್ಲಿ ಹೇರಳವಾಗಿವೆ ಮತ್ತು ಎಲ್ಲಾ ಪ್ರಮುಖ ಸ್ಥಳಗಳಲ್ಲಿ ಗುರುತಿಸಬಹುದಾಗಿದೆ. ಎಂಟು ವಿಧದ ಮಿಂಚುಳ್ಳಿಗಳು ಇಲ್ಲಿ ಕಂಡುಬರುತ್ತವೆ ಮತ್ತು ಉದ್ಯಾನದೊಳಗೆ ಅನೇಕ ತೊರೆಗಳು ಮತ್ತು ನದಿ ವ್ಯವಸ್ಥೆಗಳ ಉದ್ದಕ್ಕೂ ಕಂಡುಬರುತ್ತವೆ. ಖೋಲಾದಿಂದ ದಂಗ್ಮಾಲ್ಗೆ ದೋಣಿ ವಿಹಾರವು ಸಾಕಷ್ಟು ಜನಪ್ರಿಯವಾಗಿದೆ. ಏಕೆಂದರೆ, ಖೋಲಾ ಉದ್ಯಾನವನವು ಗೇಟ್ವೇಗಳಲ್ಲಿ ಒಂದಾಗಿದೆ. ಈ ಮಾರ್ಗವು ದಟ್ಟವಾದ ಮ್ಯಾಂಗ್ರೋವ್ ಕಾಡುಗಳ ಮೂಲಕ ಹಾದು ಹೋಗುವಾಗ ಮಾನವ ನಿರ್ಮಿತ ತೊರೆಯಲ್ಲಿ ಸಾಗುತ್ತದೆ. ಇದು ನದೀಮುಖ ಪರಿಸರ ವ್ಯವಸ್ಥೆ ಮತ್ತು ಅದರ ಸಂಪತ್ತಿನ ಪ್ರಾಣಿಗಳ ಒಂದು ನೋಟವನ್ನು ಒದಗಿಸುತ್ತದೆ. ಈ ತೊರೆಯ ಮೂಲಕ ಪ್ರಯಾಣಿಸಲು ಉತ್ತಮ ಸಮಯವೆಂದರೆ ಮುಂಜಾನೆ ಅಥವಾ ಸೂರ್ಯಾಸ್ತದ ಮೊದಲು. ಭಿಟರ್ ಕನಿಕಾ ಉದ್ಯಾನವನವು ಅತ್ಯಂತ ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಭೂತಕಾಲವನ್ನು ಹೊಂದಿದೆ. ಇದು ಹಿಂದಿನ ಕನಿಕಾ ರಾಜನ ಬೇಟೆಯ ಸ್ಥಳವಾಗಿತ್ತು. ಬೇಟೆಯಾಡುವ ಗೋಪುರಗಳು ಮತ್ತು ಕೃತಕ ನೀರಿನ ರಂಧ್ರಗಳನ್ನು ಭಿಟರ್ ಕನಿಕಾ ಟ್ರಯಲ್ ಮತ್ತು ದಂಗ್ಮಾಲ್ ಸೇರಿದಂತೆ ಹಲವು ಸ್ಥಳಗಳಲ್ಲಿ ಕಾಣಬಹುದು. ಇದು ಮಧ್ಯಕಾಲೀನ ಹಿಂದೂ ದೇವಾಲಯಗಳ ನೆಲೆಯಾಗಿದೆ. ಹಾಗೂ ಇದು ಅಭಯಾರಣ್ಯದಾದ್ಯಂತ ಕಂಡುಬರುತ್ತದೆ. ಆದರೂ, ಪ್ರಮುಖ ಆಕರ್ಷಣೆಗಳು ವನ್ಯಜೀವಿಗಳಿಗಾಗಿ ಉಳಿದಿದೆ.